ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ದಿವಸ ಆಚರಣೆ ಮಾಡ್ತಾ ಇರುವಂಥ ಪರಿವರ್ತಿನಿ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿಗೆ ಬಹಳಷ್ಟು ಮಹತ್ವದ. ಏನೇನು ಈ ಏಕಾದಶಿಗೆ ಪರಿವರ್ತಿನಿ ಏಕಾದಶಿ ಅಂಥೇಳಿ ಕರೀತಾರೆ. ಈ ಪರಿವರ್ತಿನಿ ಏಕಾದಶಿ ಅಂತ ಯಾಕೆ ಈ ಏಕಾದಶಿಯನ್ನು ಕರೀತಾರೆ, ಇದರ ಮಹತ್ವ ಏನು, ಪೂರ್ಣ ವಿವರವಾಗಿ ಪೂಜಾ ವಿವರ ಕೂಡ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿ ನಾಳೆ ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಶುಕ್ಲ ಪಕ್ಷ, ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡ್ತಾ ಇರುವಂಥ ಈ ಏಕಾದಶಿಗೆ ಪರಿವರ್ತಿನಿ ಏಕಾದಶಿ ಅಂಥೇಳಿ ಯಾಕೆ ಹೆಸರು ಬಂತು ಅಂದರೆ, ವಿಷ್ಣು ದೇವರು ಚಾತುರ್ಮಾಸ ಪ್ರಾರಂಭದಲ್ಲಿ ಯೋಗ ನಿದ್ರೆಗೆ ಜಾರ್ತಾರೆ ಅಂತ ಹೇಳಿದ್ದೆ ನಾನು. ಅಂದರೆ ಶಯನಿ ಏಕಾದಶಿ ದಿವಸ ವಿಷ್ಣು ದೇವರು ಯೋಗ ನಿದ್ರೆಗೆ ಜಾರ್ತಾರೆ. ಈ ಒಂದು ಅಂದರೆ ಭಾದ್ರಪದ ಶುಕ್ಲ ಮಾಸದ ನಾಡಿ ಏಕಾದಶಿ ದಿವಸ ಅವರ ಮಗ್ಗಲನ್ನು ಏನು ಮಲ್ಕೊಂಡಿರ್ತಾರಲ್ಲ, ವಿಷ್ಣು ದೇವರು ತನ್ನ ಮಗ್ಗಲನ್ನು ಬದಲಿಸ್ತಾರೆ. ಪರಿವರ್ತನೆ, ಮನುಷ್ಯನ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆಗಳು ಆಗಬೇಕು ಅಂದರೆ ನಾಳೆಯ ದಿವಸದ ಆಚರಣೆ, ಏಕಾದಶಿ ಆಚರಣೆ ಮಾಡಿ ಬೇಡ್ಕೊಂಡು ಆಚರಣೆಯನ್ನು ಮಾಡಿದರೆ ನಮ್ಮ ಜೀವನವು ಕೂಡ ಎಂತಹ ಕಷ್ಟವೇ ಇರಲಿ ಅವೆಲ್ಲವೂ ಪರಿವರ್ತನೆಯನ್ನು ಹೊಂದಿ ಆ ಕಷ್ಟಗಳಿಗೆ ಮೋಕ್ಷ ದೊರಕ್ತದೆ ಅಂಥೇಳಿ ಅದಕ್ಕಾಗಿ ಇದನ್ನು ಪರಿವರ್ತಿನಿ ಏಕಾದಶಿ ಅಂಥೇಳಿ ಕರೀತಾರೆ. ವಿಷ್ಣು ದೇವರು ಮಗ್ಗಲನ್ನು ಬದಲಿಸ್ತಾರೆ. ಯಾವ ರೀತಿ ಮಲ್ಕೊಂಡಿರ್ತಾರಲ್ಲ ಅವರು ಮಗ್ಗಲನ್ನು ಬದಲಿಸೋದಕ್ಕೆ ಪರಿವರ್ತಿನಿ ಏಕಾದಶಿ ಅಂಥೇಳಿ ಕರೀತಾರೆ. ನಾಳೆಯಿಂದ ರಾತ್ರಿ ದೊಡ್ಡದಾಗ್ತದ, ಹಗಲು ಚಿಕ್ಕದಾಗ್ತದ. ಅಂದರೆ ಇನ್ಮೇಲೆ ಬೇಗ ಕತ್ಲಾಗ್ತದ, ಸೂರ್ಯ ಅಸ್ತ ಬೇಗ ಆಗ್ತದ ಅಂಥೇಳಿ ಪರಿವರ್ತನೆಯನ್ನು ಹೊಂದುತ್ತದ. ಅದಕ್ಕಾಗಿ ನಾಳೆಯ ಏಕಾದಶಿಯನ್ನು ನಾವು ಪರಿವರ್ತಿನಿ ಏಕಾದಶಿ ಅಂಥೇಳಿ ಕರಿತೇವೆ. ನೀವು ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಂಕಷ್ಟಗಳು ಪರಿವರ್ತನೆಯನ್ನು ಹೊಂದಿ ನಮ್ಮ ಜೀವನ ಸುಂದರವಾಗಬೇಕು, ನಮ್ಮ ಜೀವನದಲ್ಲಿ ಕಷ್ಟಗಳೆಲ್ಲ ಕಳೆದು ಸಂತೋಷ ನೆಮ್ಮದಿ ಬರಬೇಕು, ನಮ್ಮ ಜೀವನದಲ್ಲಿ ಕೂಡ ಪರಿವರ್ತನೆ ಬರಬೇಕು ಅಂದರೆ ನಾಳೆ ದಿವಸ ವಿಶೇಷವಾಗಿ ಈ ಆಚರಣೆಯನ್ನು ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಆ ರೀತಿ ಆಚರಣೆಯನ್ನು ಮಾಡಿರಿ, ನಿಮ್ಮ ಜೀವನದಲ್ಲಿ ಕೂಡ ಎಷ್ಟೋ ಪರಿವರ್ತನೆಯನ್ನು ಹೊಂದುತ್ತೆ. ಯಾಕಂದರೆ ಹೋದ ವರ್ಷ, ಕಳೆದ ವರ್ಷ ನಾನು ಎಷ್ಟು ವರ್ಷದಿಂದ ಈಗ ಹೇಳ್ಕೊಡ್ತಾ ಇದ್ದೀನಿ, ಬಹಳಷ್ಟು ಜನರು ನಂಗೆ ಕಮೆಂಟ್ಸ್ ಕೂಡ ಹಾಕ್ತಾ ಇದ್ದೀರಿ. ಈ ಏಕಾದಶಿ ಆಚರಣೆ ಬಹಳಷ್ಟು ಮಂದಿಗೆ ಫಲವನ್ನು ಕೊಟ್ಟದ. ಇನ್ನು ಈ ಏಕಾದಶಿಯ ಮಹತ್ವವನ್ನು ಶ್ರೀಕೃಷ್ಣ ದೇವರು ಯುಧಿಷ್ಠರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಯುಧಿಷ್ಠಿರ ಕೇಳ್ತಾ ಇದ್ದಾನೆ, ಯುಧಿಷ್ಠಿರ ಉವಾಚ ನಭಸ್ಯ ಪಕ್ಷೇತು ಕಿಂ ನಾಮೈ ಏಕಾದಶಿ ಭವೇತ್ ಕೋ ದೇವಃ ಕೋ ವಿಧಿಸ್ತಸ್ಯ ಕಿಂ ಪುಣ್ಯಂ ಚ ವದಸ್ವನಃ ಅಂಥೇಳಿ. ಅಂದರೆ ಹೇ ಶ್ರೀಕೃಷ್ಣ ಪರಮಾತ್ಮ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಹೆಸರೇನು, ಈ ದಿನದ ದೇವತೆ ಯಾರು, ಏಕಾದಶಿ ವ್ರತದ ವಿಧಿ ಮತ್ತು ಈ ವ್ರತ ಅನುಷ್ಠಾನದಿಂದ ಬರುವಂಥ ಪುಣ್ಯವನ್ನು ನನಗೆ ತಿಳಿಸ್ಕೊಡು ಅಂಥೇಳಿ ಯುಧಿಷ್ಠಿರ ಶ್ರೀಕೃಷ್ಣ ದೇವರಿಗೆ ಕೇಳ್ತಾ ಇದ್ದಾರೆ. ಆಗ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ, ಹೇ ರಾಜನ್, ಸಕಲ ಪಾಪಗಳನ್ನು ಕಳೆಯುವಂಥ ಮಹಾಪುಣ್ಯಪ್ರದವಾದಂಥ ಸ್ವರ್ಗ ಮೋಕ್ಷಗಳನ್ನು ಕೊಡುವಂಥ ಶ್ರೇಷ್ಠವಾದ ವಾಮನ ಏಕಾದಶಿ. ಇದನ್ನು ವಾಮನ ಏಕಾದಶಿ ಅಂದರೆ ಈ ಏಕಾದಶಿಗೆ ಶ್ರೀಕೃಷ್ಣನ ಅವತಾರವಾದಂಥ ವಾಮನ ಅವತಾರ ಪ್ರತಿಪಾದ್ಯ ದೇವತೆ ಅಂಥೇಳಿ. ಅದಕ್ಕಾಗಿ ಈ ಏಕಾದಶಿಯನ್ನು ಜಯಂತಿ ಅಂಥೇಳಿ ಇದರ ಮಹಾತ್ಮ್ಯ ಶ್ರವಣ ಮಾತ್ರದಿಂದಲೇ ಸಕಲ ಪಾಪಗಳು ದೂರ ಆಗ್ತದ ಅಂಥೇಳಿ. ಇನ್ನು ಈ ವ್ರತ ಅನುಷ್ಠಾನ, ಈ ಏನು ಪರಿವರ್ತಿನಿ ಏಕಾದಶಿ ವ್ರತ ಅನುಷ್ಠಾನದಿಂದ ವಾಜಪೇಯಿ ಯಾಗದ ಫಲ ಕೂಡ ದೊರೀತದ. ಕೇವಲ ಕತೆ ಕೇಳಿದರೂ ಕೂಡ ಎಷ್ಟೋ ಕರ್ಮಗಳು ನಮ್ಮಿಂದ ದೂರ ಆಗ್ತದ ಅಂಥೇಳಿ ಸಾಕ್ಷಾತ್ ಶ್ರೀಕೃಷ್ಣದೇವರು ಯುಧಿಷ್ಠಿರನಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಆಷಾಢ ಶುದ್ಧ ಏಕಾದಶಿ ದಿನ ಮಲಗಿದಂಥ ಪರಮಾತ್ಮ ಈ ಏಕಾದಶಿ ದಿನ ಮಗ್ಗಲು ಹೊರಳೋದ್ರಿಂದ ಜನರು ಈ ಏಕಾದಶಿಯನ್ನು ಪರಿವರ್ತಿನಿ ಅಂಥೇಳಿ ಕರೀತಾರೆ. ಅದಕ್ಕಾಗಿ ಯುಧಿಷ್ಠಿರನಿಗೆ ಶ್ರೀಕೃಷ್ಣದೇವರು ಹೇಳ್ತಾರೆ, ಆ ದಿನ ಪರಿವರ್ತಿನಿ ಏಕಾದಶಿ ದಿವಸ ಭಗವಂತನ ಆರಾಧನೆಯನ್ನು ಮಾಡುವಂಥ ಜನರು ತಮ್ಮ ಜೀವನದಲ್ಲಿಯೂ ಕೂಡ ಅಪಾರವಾಗಿರುವಂಥ ನೋವಿನಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಅವರ ಜೀವನದಲ್ಲೂ ಕೂಡ ಒಂದು ಪರಿವರ್ತನೆ ಬರ್ತದ ಅನ್ನೋದಕ್ಕೆ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ತ್ರೇತಾಯುಗದಲ್ಲಿ ಇದ್ದಂಥ ಬಲಿ ಚಕ್ರವರ್ತಿ ದೃಷ್ಟಾಂತವನ್ನು ಹೇಳ್ತಾ ಇದ್ದಾರೆ, ಅವನ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಹೊಂದಿತು ಅಂಥೇಳಿ. ಅಸುರ ವಂಶದ ಹಿರಣ್ಯಕಶ್ಯಪಿನ ಮಗನಾಗಿ ಜನಿಸಿದಂಥ ಪ್ರಹ್ಲಾದ ರಾಜರ ಭಕ್ತಿಗೆ ಮೆಚ್ಚಿದಂಥ ಭಗವಂತ ಸಾಕ್ಷಾತ್ ವಿಷ್ಣು ದೇವರು ನರಸಿಂಹನಾಗಿ ಕಂಬದಲ್ಲಿ ಅವತಾರವನ್ನು ಮಾಡಿ ಪ್ರಹ್ಲಾದನನ್ನು ರಕ್ಷಣೆಯನ್ನು ಮಾಡ್ತಾರೆ. ಪ್ರಹ್ಲಾದ ರಾಜರ ಮಗನೇ ವಿರೋಚನ, ವಿರೋಚನ ಮಗನೇ ಬಲಿರಾಜ ಅಂಥೇಳಿ. ಬಲಿರಾಜ ಬಹಳಷ್ಟು ಒಳ್ಳೆಯವಿರ್ತಾನೆ. ಆದರೆ ಏನು ಮಾಡೋದು, ಅಸುರಿ ವಂಶದಲ್ಲಿ ಹುಟ್ಟಿದಂಥ ಆತನಿಗೆ ಕೆಲವು ಬುದ್ಧಿಗಳು ಅಸುರಿ ರೀತಿಯಿಂದಲೇ ಬಂದಿರ್ತದೆ ಅಂಥೇಳಿ. ಹೀಗಿರಬೇಕಾದ್ರೆ ಒಂದು ಸಲ ಏನಾಗ್ತದೆ, ದೇವ ಮತ್ತು ಅಸುರರ ನಡುವೆ, ಅಂದರೆ ಸುರ ಅಸುರರ ನಡುವೆ ಯುದ್ಧ ಆಗ್ತದೆ. ಆಗ ಯುದ್ಧದಲ್ಲಿ ಇಂದ್ರನಿಂದ ಈ ಬಲಿ ಹತನಾಗ್ತಾನೆ. ಆದರೆ ಹತನಾದಂಥ ಬಲಿಯನ್ನು ಶುಕ್ರಾಚಾರ್ಯರು ಮೃತ ಸಂಜೀವಿನಿ ಮಂತ್ರದಿಂದ ಆತನಿಗೆ ಮರಳಿ ಪ್ರಾಣವನ್ನು ಬರುವಂತೆ ಮಾಡ್ತಾರೆ. ಅದಕ್ಕಾಗಿ ನಾ ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಋಷಿಮುನಿಗಳು ಕೊಟ್ಟಂಥ ಏನು ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಅದ ಅಂಥೇಳಿ. ನಾನು ಎಷ್ಟೊಂದು ಶ್ಲೋಕಗಳನ್ನು ಕೂಡ ನಿಮಗೆ ಹೇಳ್ಕೊಟ್ಟೇನಿ. ನಾವು ಪ್ರತಿ ಸಲ ಅಧ್ಯಯನ ಮಾಡಿದಾಗ ಎಷ್ಟೊಂದು ಅದರ ಹಿನ್ನೆಲೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ಹೊಂದಿರ್ತದೆ. ಅಂತಹ ಒಂದು ವಿಶೇಷವಾಗಿರುವಂಥ ಮಂತ್ರದಲ್ಲಿ ಮೃತ ಸಂಜೀವಿನಿ ಮಂತ್ರ ಕೂಡ ಬಹಳಷ್ಟು ಅದರ ಪ್ರಭಾವದಿಂದ ಮತ್ತೆ ಮರಳಿ ಪ್ರಾಣವನ್ನು ಪಡೀತಾನೆ. ಈ ರೀತಿಯಾಗಿ ಪ್ರಾಣವನ್ನು ಪಡೆದಂಥ ಬಲಿರಾಜ ವಿಶ್ವಜಿತ ಅನ್ನುವ ಯಾಗವನ್ನು ಮಾಡಿ ದೇವತೆಗಳನ್ನು ಪಿತೃಗಳನ್ನು ಎಲ್ಲರನ್ನೂ ಮೆಚ್ಚಿಸ್ಬಿಡ್ತಾನೆ. ಆಗ ದೇವಾನ್ ದೇವತೆ ಎಲ್ಲ ದೇವತೆಗಳು ಅವನಿಗೆ ನಾನಾ ರೀತಿಯಲ್ಲಿ ಉಡುಗೊರೆಯನ್ನು ಕೊಡ್ತಾರೆ. ಈ ರೀತಿಯಾಗಿ ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೆದಂಥ ರಾಜ ಈಗ ಆತನಿಗೆ ಅಶ್ವಮೇಧ ಯಾಗವನ್ನು ಕೂಡ ಮಾಡಬೇಕು ಅಂಥೇಳಿ ಆತ ಅಶ್ವಮೇಧ ಯಾಗವನ್ನು ಕೂಡ ಮಾಡ್ತಾನೆ. ಬ್ರಹ್ಮದೇವರಿಂದ ಸಾಕಷ್ಟು ವರಗಳನ್ನು ಪಡಿತಾನೆ. ರಾಕ್ಷಸಿ ಜನ್ಮವಶಾತ ದೇವಾನುದೇವತೆಗಳಿಗೆ ಕಂಟಕ ಪ್ರಾಯಣಾಗ್ಬಿಡ್ತಾನೆ. ದೇವತೆಗಳಿಗೆ ನಾನಾ ರೀತಿಯ ಎಷ್ಟೇ ಒಳ್ಳೆಯವನಾದರೂ ಕೂಡ ರಾಕ್ಷಸ ವಂಶದಲ್ಲಿ ಹುಟ್ಟಿದಂಥ ಆತನಿಂದ ಕೆಲವು ತೊಂದರೆಗೆ ದೇವಾನ್ ದೇವತೆಗಳು ತೊಂದರೆಗೆ ಒಳಗಾಗ್ಬಿಡ್ತಾರೆ. ತಿಳಿದೋ ತಿಳಿಯದೆ ಮಾಡಿದಂಥ ಆತ ವಿಷ್ಣು ನಿಂದೆಯಿಂದ ತನ್ನ ಅಜ್ಜನಾದಂಥ ಪ್ರಹ್ಲಾದ ರಾಜ ಆ ಒಂದು ಬಲಿರಾಜನಿಗೆ ಶಾಪವನ್ನು ಕೊಟ್ಬಿಡ್ತಾನೆ. ಪಾತಾಳಕ್ಕೆ ಬೀಳುವಂತಾಗು ನೀನು ಅಂಥೇಳಿ. ಯಾವ ಒಂದು ಶಾಪಗ್ರಸ್ತನಾದಂಥ ಆತ ಮುಂದೆ ಆತನ ಒಂದು ಜೀವನದಲ್ಲಿ ಭಗವಂತ ಬದಲಾವಣೆಯನ್ನು ತರಲೇಬೇಕಾಗ್ತದೆ. ಬಲಿರಾಜ ಒಂದು ಸಲ ಮಹಾನ್ ಯಾಗವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭೂಲೋಕದಲ್ಲಿ ವಾಮನ ಅವತಾರ ಅಂದರೆ ವಿಷ್ಣುವಿನ ಐದನೇ ಅವತಾರ, ಮತ್ಸ್ಯ ಕೂರ್ಮ ವರಾಹ ನಾರಸಿಂಹ ವಾಮನ ಅವತಾರ, ಐದನೇ ಅವತಾರ ಭೂಮಿ ಮೇಲೆ ಅವತಾರ ತಾಳಬೇಕಾಗಿರ್ತದೆ. ಆಗ ಎಲ್ಲ ದೇವಾನ್ ದೇವತೆಗಳು ಋಷಿಮುನಿಗಳು ವಿಷ್ಣುವಿನ ಮೊರೆಯನ್ನು ಹೋಗ್ತಾರೆ. ಯಾಕಂದರೆ ಅದೊಂದು ಒಂದು ಹೋಮ, ಅದು ಯಾವನು ಯಜ್ಞವನ್ನು ಮಾಡ್ತಾ ಇರ್ತಾನೆ, ಆ ಯಜ್ಞ ಪೂರ್ಣ ಆದರೆ ಸಾಕು, ಅವನನ್ನು ಯಾರೂ ಸೋಲಿಸ್ಲಿಕ್ಕೆ ಸಾಧ್ಯನೇ ಇರುವುದಿಲ್ಲ. ಅದಕ್ಕಾಗಿ ಆಗ ಎಲ್ಲರೂ ದೇವಾನ್ ದೇವತೆಗಳು ಬಂದು ವಿಷ್ಣುವಿನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾರೆ. ಆಗ ಆತ ತ್ರಿವಿಕ್ರಮ ರೂಪವನ್ನು ಧಾರಣ ಮಾಡಿ ಬಾಲ ಒಂದು ವಟುರೂಪಿಯಾಗಿದ್ದಂಥ ಬಾಲಕನಾಗಿ ಆ ಯಜ್ಞ ನಡೆಯುವಂಥ ಸ್ಥಳಕ್ಕೆ ಬರ್ತಾನೆ. ಬಂದವನೇ ಹೇಳ್ತಾನೆ. ಆಗ ಏನು ಬಲಿ ಚಕ್ರವರ್ತಿ ಏನು ಹೋಮವನ್ನು ಮಾಡ್ತಾ ಇರ್ತಾನೆ, ಯಜ್ಞವನ್ನು ಮಾಡ್ತಾ ಇರ್ತಾನೆ, ಆ ಸ್ಥಳಕ್ಕೆ ಬರ್ತಾನೆ. ಆಗ ಎಲ್ಲವನ್ನ ಕೆಲವೊಂದು ವಸ್ತುಗಳನ್ನು ದಾನ ಕೊಟ್ಟ ಬಿಟ್ಟಿರ್ತಾನೆ. ಆಗ ಬಂದಂಥ ಈತ ಹೇಳ್ತಾನೆ, ಯಾರೇ ಬರಲಿ ನಾನು ಏನೇ ಕೇಳಿದರೂ ಇಲ್ಲ ಅನ್ನೋದಿಲ್ಲ ಅನ್ನೋದಂದು ಆತ ಸಂಕಲ್ಪವನ್ನು ಮಾಡಿರ್ತಾನೆ. ಹೀಗಾಗಿ ವಟುರೂಪಿಯಾದಂಥ ಬಾಲಕರೂಪಿಯಾದಂಥ ವಾಮನ ಆ ಯಜ್ಞ ನಡೆಯುವಂಥ ಸ್ಥಳಕ್ಕೆ ಬರ್ತಾನೆ. ಬಂದವನೇ ಕೇಳ್ತಾನೆ, ಹೇ ರಾಜ, ನಾನು ಹೆಚ್ಚೇನೂ ನಾನು ನಿನ್ನನ್ನು ಕೇಳುವುದಿಲ್ಲ.
ನನಗೆ ನೀ ಭುವನತ್ರಯ ಮೂರೂ ಭೂಲೋಕ, ಮರ್ತ್ಯಲೋಕ, ಪಾತಾಳ ಎಲ್ಲವನ್ನ ಗೆದ್ದುಬಿಟ್ಟಿಯ, ಮೂರೂ ಲೋಕಕ್ಕೆ ನೀನು ಒಡೆಯನಿದ್ದಿ. ನಾನೀಗ ಏನು ಹೆಚ್ಚು ನಿನ್ನನ್ನು ಬೇಡುವುದಿಲ್ಲ, ಕೇವಲ ಮೂರೇ ಮೂರು ಪಾದವನ್ನು ಇಡುವಂಥ ಸ್ಥಳವನ್ನು ಕೇಳ್ತೀನಿ, ಕೊಟ್ಟುಬಿಡು ಅಂತ ಹೇಳ್ತಾನೆ. ಆಗ ಶುಕ್ರಾಚಾರ್ಯರು ಹೇಳ್ತಾರೆ, ಬೇಡ, ಸಾಕ್ಷಾತ್ ವಿಷ್ಣು ದೇವರೇ ಈ ರೂಪದಲ್ಲಿ ಬಂದಾರ ಅಂತ ಹೇಳಿ ಅವನಿಗೆ ತಿಳಿಸ್ಲಿಕ್ಕೆ ಹೋಗ್ತಾರೆ. ಆದರೆ ಬಲಿ ಚಕ್ರವರ್ತಿ ಸಂಕಲ್ಪ ಮಾಡಿಬಿಟ್ಟಿರ್ತಾನೆ, ಸಂಕಲ್ಪ ಮುರಿಬಾರ್ದು ಅಂತ ಅದಕ್ಕೆ ಹೇಳ್ತಾರೆ. ಸಂಕಲ್ಪ ಮುರಿದ್ರೆ ತೊಂದರೆಗೆ ಒಳಗಾಗ್ತೇವೆ ಅಂತ ಹೇಳಿ. ಆಗ ಆತ ಹೇಳ್ತಾನೆ, ನಾನು ಸಂಕಲ್ಪವನ್ನು ಮಾಡಿಬಿಟ್ಟೇನಿ, ಹೀಗಾಗಿ ನಾನು ಈ ಮೂರೂ ಲೋಕವನ್ನು ಏನು ಮೂರು ಪಾದದಷ್ಟು ಭೂಮಿ ಮಾತ್ರ ಕೇಳ್ತಾ ಇದ್ದಾನೆ, ನಾನು ಕೊಟ್ಟು ಬಿಡ್ತೀನಿ ಅಂಥೇಳಿ ಸಂಕಲ್ಪದಲ್ಲಿ ನೀರು ಹಾಕ್ಕೊಂಡು ಬಿಟ್ಬಿಡ್ತಾನೆ. ಆಗ ನೀ ಸಂಕಲ್ಪ ಮಾಡಿದ್ದೇ ತಡ ತ್ರಿವಿಕ್ರಮ ರೂಪದಿಂದ ಒಡ್ರೂಪಿಯಾಗಿದ್ದಂಥ ವಾಮನ ತ್ರಿವಿಕ್ರಮ ರೂಪದಿಂದ ಬೆಳೆದು ಭೂಲೋಕದಲ್ಲಿ ಎರಡು ಪಾದಗಳನ್ನು, ಭುವರ್ಲೋಕದಲ್ಲಿ ಎರಡು ಮೊಣಕಾಲುಗಳನ್ನು, ಸ್ವರ್ಗಲೋಕದಲ್ಲಿ ಕಟಿಯನ್ನು, ಮಹರ್ಲೋಕದಲ್ಲಿ ಉದರನ್ನು, ಜನಲೋಕದಲ್ಲಿ ಹೃದಯವನ್ನು, ತಪೋಲೋಕದಲ್ಲಿ ಕಂಠವನ್ನು, ಸತ್ಯಲೋಕದಲ್ಲಿ ಮುಖವನ್ನು ಇಟ್ಟು ಅದರ ಮೇಲೆ ಮುಖ ಮಾಡಿ ನಿಂತುಕೊಡ್ತಾನೆ. ಆಗ ಚಂದ್ರ, ಸೂರ್ಯ, ಗ್ರಹಗಳು, ನಕ್ಷತ್ರಗಣಗಳು, ಇಂದ್ರಾದಿ ದೇವತೆಗಳು, ಶೇಷಾದಿ ನಾಗಗಣಗಳು ವಿವಿಧ ವೇದ ಸೂಕ್ತಗಳಿಂದ ಭಗವಂತನ ಆರಾಧನೆಯನ್ನು ಪ್ರಾರಂಭ ಮಾಡ್ತಾರೆ. ಆ ಭಗವಂತನ ಅವತಾರವನ್ನು ನೋಡಿದಂಥ ಎಲ್ಲ ದೇವಾನ್ ದೇವತೆಗಳು ಆತನಿಗೆ ಸ್ತುತಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಆ ವಾಮನ ರೂಪಿಯಾದಂಥ ವಟು ಅಂದರೆ ಸಾಕ್ಷಾತ್ ವಿಷ್ಣು ದೇವರು ಬಲಿಚಕ್ರವರ್ತಿಯನ್ನು ಕೈ ಹಿಡಿದು ಕೇಳ್ಕೋತಾರೆ, ಅಯ್ಯ, ನನ್ನ ಒಂದು ಪಾದದಿಂದ ಪೃಥ್ವಿ ತುಂಬಿ ಹೋಯಿತು, ಇನ್ನೊಂದು ಪಾದದಿಂದ ಸ್ವರ್ಗ ಲೋಕವನ್ನು ವ್ಯಾಪಿಸ್ಬಿಟ್ಟೇನಿ, ಇನ್ನು ಮೂರನೇ ಪಾದವನ್ನು ನಾನು ಎಲ್ಲಿ ಇಡಲಿ ಅಂಥೇಳಿ. ಆಗ ಏನು ಬಲಿಚಕ್ರವರ್ತಿಗೆ ಗೊತ್ತಾಗ್ಬಿಡ್ತದ ಸಾಕ್ಷಾತ್ ವಿಷ್ಣು ದೇವರು ಇವರು ಅಂಥೇಳಿ, ಇನ್ನು ನಿಮ್ಮ ಮೂರನೇ ಪಾದವನ್ನು ಇಡಲಿಕ್ಕೆ ಸ್ಥಳ ಕೊಡ್ತೇನೆ ಅಂಥೇಳಿ ಆತನೇ ಬಗ್ಗಿ ಕುತ್ಕೊಂಡು ಬಿಡ್ತಾನೆ. ನಿಮ್ಮ ಮೂರನೇ ಪಾದವನ್ನು ನನ್ನ ತಲೆ ಮೇಲೆ ಇಡ್ರಿ ಅಂಥೇಳಿ. ಆಗ ಭಗವಂತ ಆತನ ತಲೆಯ ಮೇಲೆ ಕಾಲನ್ನು ಇಟ್ಟು ರಸಾತಲಕ್ಕೆ ಒತ್ತು ಬಿಡ್ತಾನೆ. ಅದಕ್ಕಾಗಿ ಈ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಸಾಕ್ಷಾತ್ ವಾಮನ ಸ್ವರೂಪಿಯನ್ನು ಪೂಜೆ ಮಾಡೋದ್ರಿಂದ ಬಲಿ ಚಕ್ರವರ್ತಿಗೆ ಒಂದು ಆಶ್ವಾಸನೆಯನ್ನು ಕೊಡ್ತಾನೆ. ಈ ಮೂರೂ ಲೋಕವನ್ನು ನೀನು ಗೆದ್ದಿದ್ದಿ, ಇಷ್ಟನ್ನೂ ದಾನವಾಗಿ ಕೊಟ್ಟುಬಿಟ್ಟು, ಅದಕ್ಕಾಗಿ ಯಾರು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಿವಸ, ಶುಕ್ಲ ಪಕ್ಷದ ಏಕಾದಶಿ ದಿವಸ ಈ ನನ್ನ ಸ್ಮರಣೆಯನ್ನು ಮಾಡ್ತಾರೋ, ವಾಮನ ಸ್ವರೂಪಿ ಸ್ಮರಣೆಯನ್ನು ಮಾಡ್ತಾರೋ ಅವರು ಎಲ್ಲ ಸಂಕಷ್ಟಗಳಿಂದ ಪರಿವರ್ತನೆಯನ್ನು ಹೊಂದಿ ಅವರ ಜೀವನ ಸಂಕಷ್ಟಕ್ಕೆ ಮೋಕ್ಷ ದೊರಕ್ತದ ಅಂಥೇಳಿ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ವಾಮನ ಸ್ವರೂಪಿಯಾಗಿರುವಂಥ ಭಗವಂತನ ಆರಾಧನೆಯನ್ನು ಮಾಡಿ ಇಲ್ಲಿ ವಿಶೇಷವಾಗಿ ನಾಳೆ ರಜತ, ಅಕ್ಕಿ ಮತ್ತು ದಧಿ ಅಂದರೆ ಮೊಸರು ಈ ಮೂರನ್ನು ಯಥಾಶಕ್ತಿ ದಾನ ಮಾಡೋದ್ರಿಂದ, ಏಕಾದಶಿ ವ್ರತವನ್ನು ಮಾಡಿ ಈ ಮೂರನ್ನು ದಾನ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೀತಾರೆ, ಸರ್ವ ಪಾಪಗಳ ಪರಿಹಾರ ಆಗ್ತದ ಅಂಥೇಳಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಮಾಡಿದಂಥ ಏಕಾದಶಿ ವ್ರತದಿಂದ ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಜ್ಞಾನ ಬುದ್ಧಿ ಬರ್ತದ. ಸಂಕಷ್ಟಗಳೆಲ್ಲವೂ ಮಕ್ಕಳಿಗೆ ಯಾವುದೇ ಒಂದು ದೋಷ ಇದ್ದರೂ ಕೂಡ ಅವೆಲ್ಲವೂ ಪರಿಹಾರ ಆಗ್ತದ ಅಂಥೇಳಿ ಒಂದೇ ಒಂದು ನಾಳೆ ಯಾವನು ಭಕ್ತಿಯಿಂದ ಈ ಒಂದು ಏಕಾದಶಿ ವ್ರತವನ್ನು ಮಾಡಿ ಕಥೆಯನ್ನು ಕೇಳ್ತಾನೋ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯವನ್ನು ಪಡಿತಾನೆ ಅಂಥೇಳಿ ಇಲ್ಲಿಗೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಭಾದ್ರಪದ ಶುಕ್ಲಪದ ಪರಿವರ್ತಿನಿ ಏಕಾದಶಿ ಮಹಾತ್ಮೆ ಸಂಪೂರ್ಣವಾಯಿತು. ನಾಳೆ ದಿವಸ ಯಾರು ವಾಮನ ಸ್ವರೂಪಿ ರಂಗೋಲಿಯನ್ನು ಹಾಕಬೇಕು, ನಾನು ಹಿಂದಾಗಡೆ ತೋರಿಸ್ತೀನಿ, ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ ಅಂತ. ಆ ರೀತಿ ವಾಮನ ಸ್ವರೂಪಿ ರಂಗೋಲಿಯನ್ನು ಹಾಕಿ 10 ಶಂಖ 10 ಚಕ್ರಗಳನ್ನ ಹಾಕಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿ ನಾಳೆ ಏಕಾದಶಿಯನ್ನು, ಇವತ್ತು ದಶಮಿ ಅಂತ ಹೇಳ್ತೇವೆ. ದಶಮಿ ದಿವಸ ಏಕಭುಕ್ತ ಅಂತಂದರೆ ಸಾಯಂಕಾಲ ದೀಪ ಹಚ್ಚಬೇಕಾದ್ರೆ ಸಂಕಲ್ಪವನ್ನು ಮಾಡಿಕೊಂಡು ಏಕಭುಕ್ತವನ್ನು ಆಚರಣೆ ಮಾಡಬೇಕು. ಏಕಭುಕ್ತ ಅಂದರೆ ಒಂದೇ ಊಟ, ರಾತ್ರಿ ಊಟವನ್ನು ಮಾಡಬಾರ್ದು, ತಿಂಡಿಯನ್ನು ತಿನ್ಬೋದು. ದಶಮಿ ದಿವಸ ಇವತ್ತು ಸಾಯಂಕಾಲ ದೀಪವನ್ನು ಹಚ್ಚಬೇಕಾದ್ರೆ ದಶಮಿ ದಿವಸೇ ಪ್ರಾಪ್ತೆ ವೃತಸ್ಥೋಹಂ ಜನಾರ್ದನ ತ್ರಿದಂ ದೇವದೇವೇಶ ನಿರ್ವಿಘ್ನಂ ಕುರುಕೇಶವ. 3 ದಿನದ ಈ ಏಕಾದಶಿ ವ್ರತವನ್ನು ನಾನು ಧಾರಣವನ್ನು ಮಾಡ್ತಾ ಇದ್ದೇನೆ. ಆ ಏಕಾದಶಿ ಪೂರ್ಣ ಯಾವುದೇ ವಿಘ್ನವಿಲ್ಲದೆ ನಿರ್ವಿಘ್ನದಿಂದ ಆಗಲಿ ಅಂತ ಬೇಡ್ಕೊಳ್ಬೇಕು. ಏಕಾದಶಿ ದಿವಸ ಬೆಳಗ್ಗೆ ಎದ್ದು ಬಂದು ಭಗವಂತನನ್ನು ನೋಡಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಏಕಾದಶಂ ನಿರಾಹಾರ ಸ್ಥಿತ್ವಾ ಹಂ ಪ್ರೇಹನಿ ಮೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವ ಅಚ್ಯುತ ಅಂಥೇಳಿ ಇವತ್ತಿನ ದಿವಸ ಈ ರೀತಿಯಾಗಿ ನಾನು ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೇನೆ. ನೀವು ಯಾವ ರೀತಿ ಏಕಾದಶಿಯನ್ನು ಆಚರಣೆ ಮಾಡ್ತೀರೋ ಯಥಾಶಕ್ತಿ, ನೀವು ಏನಾದರೂ ತಿಂದು ಮಾಡ್ತೀರೋ ಅಥವಾ ನಿರಾಹಾರ ಮಾಡ್ತೀರೋ, ಬರೀ ಟೀ ಕಾಫಿ ಕುಡಿದು ಮಾಡ್ತೀರೋ, ಎಳ್ನೀರು ಮೇಲೆ ಮಾಡ್ತೀರೋ ಅಥವಾ ಬರೀ ಶರ್ಬತ್ತನ್ನು ಕುಡಿದು ಮಾಡ್ತೀರೋ, ಆ ರೀತಿಯಾಗಿ ಇಂತಹ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇನೆ. ನಿನ್ನ ಒಂದು ಅನುಗ್ರಹ ನನಗಿರಲಿ ಅಂತ ಬೇಡ್ಕೊಳ್ಬೇಕು. ಮಾರನೇ ದಿವಸ ಅಂದರೆ ನಾಳೆ ದಿವಸ, ನಾಡದಿ ದಿವಸ ಅಂದರೆ ಏಕಾದಶಿ ಮಾರನೇ ದಿವಸ ದ್ವಾದಶಿ ದಿವಸ ಅಜ್ಞಾನ ತಿಮಿರಾಂಧಸ್ಯ ವ್ರತಾನಾನೇನ ಕೇಶವ ಪ್ರಸನ್ನ ಸುಮುಖೋ ಭೂತ್ವ ಜ್ಞಾನದೃಷ್ಟಿ ಪ್ರದೋಭವ. ಜ್ಞಾನದಿಂದ ಇಷ್ಟು ದಿವಸ ನಾನು ಕಳೆದು ಬಿಟ್ಟೆ, ಏನೂ ತಿಳಿಯದೆ ನಾನು ಇಷ್ಟು ದಿನವನ್ನು ಕಳೆದ್ಬಿಟ್ಟೆ. ಇನ್ನೂ ಈ ರೀತಿಯಾಗಿ ಭಗವಂತ ನಿನ್ನ ಆರಾಧನೆಯನ್ನು ಮಾಡ್ತಾ ಇದ್ದೀನಿ, ನಿನ್ನ ಜ್ಞಾನವನ್ನು ನನಗೆ ಕೊಡು. ಏಕಾದಶಿ ಉಪವಾಸೇನ ದ್ವಾದಶ್ಯಾಂ ಪಾರಣೇನ ಚ ಯದರ್ಚಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ ಅಂಥೇಳಿ ಭಗವಂತ ಏಕಾದಶಿ ಉಪವಾಸದಿಂದ ನಾನು ಏನಾದರೂ ತಪ್ಪನ್ನು 3 ದಿವಸದಲ್ಲಿ ಮಾಡಿದರೆ ಅದೆಲ್ಲವೂ ನನ್ನನ್ನು ಕ್ಷಮಿಸು ಅಂತ ಬೇಡ್ಕೊಳ್ಳೋದು. ದ್ವಾದಶಾಂ ಪಾರಣೆ ಚ ಯದರ್ಚಿತಂ ಮಯಾ ಪುಣ್ಯಂ, ಯಾವ ರೀತಿ ಏಕಾದಶಿ ಆಚರಣೆಯನ್ನು ಭಕ್ತಿಯಿಂದ ಮಾಡಿದ್ದೀನೋ ಅದೆಲ್ಲವೂ ಪುಣ್ಯವನ್ನು ನನಗೆ ತಂದು ಕೊಡಲಿ ಅಂಥೇಳಿ ಬೇಡಿಕೊಂಡು ಈ ವ್ರತವನ್ನು ದ್ವಾದಶಿ ದಿವಸ ಮುಗಿಸ್ಬೇಕು. ಇನ್ನು ನಾಳೆ ದಿವಸ ವಿಶೇಷವಾಗಿ ನಾವು ವಾಮನ ಸ್ವರೂಪಿ ರಂಗವಲ್ಲಿಯನ್ನು ಹಾಕಬೇಕು. ಮತ್ತು ಒಂದು ವಿಶೇಷವಾದ ಸ್ತೋತ್ರ ಅದ ನಾಳೆ ಹೇಳಲಿಕ್ಕೆ ವಿಶೇಷವಾದ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ತರುವಂಥ ಒಂದು ವಿಶೇಷವಾದ ಸ್ತೋತ್ರ ಅದ. ಆ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. 10 ಶಂಖ 10 ಚಕ್ರವನ್ನು ರಂಗವಲ್ಲಿಯಲ್ಲಿ ಹಾಕಬೇಕು. ಭಗವಂತನನ್ನು ಸ್ಮರಣೆಯನ್ನು ಮಾಡ್ಕೋತಾ, ಅಂದರೆ ವಾಮನ ಸ್ವರೂಪವನ್ನು ನಾವು ಸ್ಮರಣೆ ಮಾಡ್ತಾ ಇದ್ರೇ ಮಕ್ಕಳಿಗೂ ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ವಾಮನ ಸ್ವರೂಪವನ್ನು ಸ್ಮರಣೆ ಮಾಡ್ತಾ ಇದ್ದರೆ ಮಕ್ಕಳಿಗೂ ಕೂಡ ಜ್ಞಾನ ಹೆಚ್ಚಾಗ್ತದ ಅಂಥೇಳಿ. ಇನ್ನು ಏಕಾದಶಿ ಸಂಕಲ್ಪ ಏನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಏಕಾದಶಿ ಸಂಕಲ್ಪವನ್ನು ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಮಲ್ತೋಪಚಾರ ದ್ರವ್ಯೈಃ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಮುದ್ದಿಶ ಭಾದ್ರಪದ ಮಾಸ ಶುಕ್ಲಪಕ್ಷ ಪರಿವರ್ತಿನಿ ಏಕಾದಶಿ ವ್ರತಮಹಂ ಕರಿಷ್ಯೆ ತದಂಗತ್ವೇನ ಶ್ರೀಮನ್ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಅಕ್ಷತೆ ಕೈಯಲ್ಲಿ ಇಟ್ಕೊಂಡು ನೀರು ಬಂದುಬಿಟ್ಕೊಂಡು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಕುಲದೇವರ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಶುರು ಮಾಡಬೇಕು. ಯಾವ ಸಮಯದಲ್ಲಿ ನಾಳೆ ವಿಶೇಷ ಯೋಗ ಕೂಡ ಪ್ರಾಪ್ತಿಯಾಗ್ಲಿಕತ್ತದ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ನಾಳೆ ಏಕಾದಶಿ ಬುಧವಾರ ಪೂರ್ವಾಷಾಢ ನಕ್ಷತ್ರ ಆಯುಷ್ಮಾನ್ ಯೋಗ ವಣಿಕರಣದಲ್ಲಿ ವಿಶೇಷವಾಗಿ ಪೂರ್ವಾಷಾಢ ನಕ್ಷತ್ರ ಆಯುಷ್ಮಾನ್ ಯೋಗದ ಯೋಗವೇ ಆಯುಷ್ಮಾನ್ ಅಂತ ಹೇಳ್ತೇವೆ. ಬಹಳಷ್ಟು ವಿಶೇಷ ಫಲಗಳು ನಾಳೆ ದಿವಸ ಮಕ್ಕಳ ಹೆಸರಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಗಿರ್ಬೋದು, ಜ್ಞಾನಕ್ಕಾಗಿ ಮಕ್ಕಳಿಗೆ ವಿಶೇಷ ಮಕ್ಕಳ ಹೆಸರನ್ನು ಸಂಕಲ್ಪದಲ್ಲಿ ಕೂಡ ತಗೊಳ್ರಿ. ತಗೊಂಡು ನಾಳೆ ಏಕಾದಶಿ ಪೂಜೆಯನ್ನು ಮಾಡಿರಿ. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಈ ದಿವಸ ನಮಗೆ ಆಯುಷ್ಮಾನ್ ಯೋಗ ಮತ್ತು ನಂತರ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತವೇ ಬೇಕು ಅನ್ನೋರಿಗೆ 4:26 5:13 ನಮಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂಥೇಳಿ ನಾಳೆ ಈ ದಿವಸ ವಜ್ರ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ.
ಇನ್ನು ಎರಡನೇ ಮುಹೂರ್ತ 6 ಗಂಟೆ 20 ನಿಮಿಷದಿಂದ 8 ಗಂಟೆ 35 ನಿಮಿಷ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮೂರನೇ ಮುಹೂರ್ತ 10 ಗಂಟೆ 52 ನಿಮಿಷದಿಂದ ಮಧ್ಯಾಹ್ನ 2 ಗಂಟೆ 10 ನಿಮಿಷದವರೆಗೆ, ಇದು ಕೂಡ ಒಳ್ಳೆಯದದ. ಇನ್ನು ಸಾಯಂಕಾಲದಲ್ಲಿ ನಮಗೆ ಅಮೃತ ಯೋಗ ಪ್ರಾಪ್ತಿಯಾಗಲಿದೆ. ಸಾಯಂಕಾಲ ಸಮಯ ಕೂಡ ಬಹಳಷ್ಟು ಒಳ್ಳೆಯದು. ಏನಾದರೂ ಶುಭ ಕಾರ್ಯವನ್ನು ಮಾಡ್ತಾಯಿದ್ರೆ ಮಾಡ್ಬೋದು. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ಏಕಾದಶಿ ವ್ರತ ಪೂಜೆಯನ್ನು ಹೇಳ್ಕೊಟ್ಟೇನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷವಾಗಿರುವಂಥ ಶ್ಲೋಕ ಆದ ನಾಳೆ ದಿವಸ ಜೀವನದಲ್ಲಿ ಪರಿವರ್ತನೆಯನ್ನು ಹೊಂದಬೇಕು, ಭಗವಂತನ ಆರಾಧನೆಗೆ ರಂಗವಲ್ಲಿಯನ್ನು ತೋರಿಸ್ತೀನಿ ಮತ್ತು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.